ಸಲ್ಲದ ಆರೋಪ ಮಾಡಿ ಅಧಿಕಾರ ದುರುಪಯೋಗ ಪಡಿಸಿಕೊಂಡು ಹಾಲು ಡೇರಿ ಕಾರ್ಯದರ್ಶಿಗೆ ಮಾನಸಿಕ ಹಿಂಸೆ ಚಿಂತಾಮಣಿ ತಾಲೂಕಿನ ಚೌಡದೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿಯ ಚುನಾವಣೆ ಎರಡು ಸಾವಿರದ ಇಪ್ಪತ್ತ್ ಮೂರರಿಂದ ಇಪ್ಪತ್ನಾಲ್ಕು ರಲ್ಲಿ ನಡೆದಿತ್ತು ಚುನಾವಣೆಯಲ್ಲಿ ಅಕ್ರಮ ನಡೆದಿದೆ ಕಾನೂನುಬಾಹಿರವಾಗಿ ನಿರ್ದೇಶಕರು ಆಯ್ಕೆಯಾಗಿದ್ದಾರೆ ಎಂದು ನ್ಯಾಯಾಲಯದಲ್ಲಿ ಮೊಕದ್ದಮೆ ಹೂಡಲಾಗಿದೆ ಉತ್ಪಾದಕ ಆನಂದ್ ತಿಳಿಸಿದರು ಹಾಲು ಉತ್ಪಾದಕರ ಸಹಕಾರ ಸಂಘದ ಪ್ರಾರಂಭಕ್ಕೆ ಮೊದಲು ಆಡಳಿತ ಮಂಡಳಿಯ ಸದಸ್ಯರೇ ಖಾಸಗಿ ಡೇರಿ ನಡೆಸುತ್ತಿದ್ದರು ಒಕ್ಕೂಟದ ಡೇರಿಗೆ ಹಾಲು ಪೂರೈಕೆ ಮಾಡುತ್ತಿರಲಿಲ್ಲ ಸುಮಾರು ಮೂವತ್ತು ವರ್ಷದಿಂದ ಕಾರ್ಯನಿರ್ವಹಿಸುತ್ತಿದ್ದ ಕಾರ್ಯದರ್ಶಿ ವಿ ರಾಮಾಂಜನಪ್ಪ ಮೇಲೆ ಕಳೆದ ಹತ್ತು ತಿಂಗಳಿನಿಂದ ಇಲ್ಲಸಲ್ಲದ ಆರೋಪ ಮಾಡುತ್ತಿದ್ದಾರೆ ಅಧಿಕಾರ ದುರುಪಯೋಗ ಪಡಿಸಿಕೊಂಡು ಕಾರ್ಯದರ್ಶಿಗೆ ಮಾನಸಿಕ ಹಿಂಸೆ ನೀಡುತ್ತಿದ್ದಾರೆ ಮೂವತ್ತು ವರ್ಷಗಳಿಂದ ಇಲ್ಲದಿದ್ದ ಆರೋಪಗಳು ಈಗ ಹೇಗೆ ಬಂದವು ಎಂದು ಪ್ರಶ್ನಿಸಿದರು ಮತ್ತೊಬ್ಬ ಉತ್ಪಾದಕ ಶ್ರೀರಾಮ ಮಾತನಾಡಿ ಡೈರಿಯ ಖಾತೆಯಲ್ಲಿರುವ ಹಣವನ್ನು ಲಪಟಾಯಿಸುವ ಉದ್ದೇಶದಿಂದ ಕಾರ್ಯದರ್ಶಿ ವಿ ರಾಮಾಂಜನಪ್ಪ ಮೇಲೆ ಆರೋಪ ಮಾಡುತ್ತಿದ್ದಾರೆ ಅವ್ಯವಹಾರಕ್ಕೆ ಕಾರ್ಯದರ್ಶಿ ಅವಕಾಶ ನೀಡದೇ ಇರುವ ಕಾರಣ ಕಾರ್ಯದರ್ಶಿ ಮೇಲೆ ಆರೋಪ ಮಾಡುತ್ತಿದ್ದಾರೆ ಅಧ್ಯಕ್ಷರನ್ನು ಹೊರತುಪಡಿಸಿ ಉಪಾಧ್ಯಕ್ಷರ ನೇತೃತ್ವದಲ್ಲಿ ಕೆಲವು ಸದಸ್ಯರು ಅಧಿಕಾರ ದುರುಪಯೋಗ ಪಡಿಸಿಕೊಂಡು ಇಲ್ಲಸಲ್ಲದ ಆರೋಪಗಳನ್ನು ಮಾಡುತ್ತಿದ್ದಾರೆ ಎಂದು ದೂರಿದರು ವಿ ರಾಮಾಂಜನಪ್ಪ ಕಾರ್ಯದರ್ಶಿಯನ್ನು ವಜಾ ಮಾಡಿ ಬೇರೆ ಕಾರ್ಯದರ್ಶಿಯನ್ನು ನೇಮಕ ಮಾಡಬೇಕು ಎಂದು ನಿರ್ಣಯ ಕೈಗೊಂಡಿರುವುದಾಗಿ ತಿಳಿದುಬಂದಿದೆ ಕಾನೂನು ರೀತಿಯಲ್ಲಿ ಡೈರಿ ವ್ಯವಹಾರಗಳು ನಡೆಯಬೇಕು ಯಾರೇ ತಪ್ಪು ಮಾಡಿದ್ದರೂ ಕಾನೂನು ರೀತಿಯಲ್ಲಿ ಶಿಕ್ಷೆ ಆಗಬೇಕು ಎಂದು ಒತ್ತಾಯಿಸಿದರು ಈ ವೇಳೆ ಹಾಲು ಉತ್ಪಾದಕ ಬೈರಾರೆಡ್ಡಿ ಸಾದಪ್ಪ ನಾಗರಾಜ್ ಸಿನ್ನಪ್ಪ ಮಾಜಿ ಅಧ್ಯಕ್ಷರು ವಿ ವೆಂಕಟರೆಡ್ಡಿ ನರಸಮ್ಮ ಮುನಿಯಪ್ಪ ನಾಗರಾಜು ಸೇರಿದಂತೆ ಮುಂತಾದ ಉಪಸ್ಥಿತಿ ಇದ್ದರು ನಮಸ್ಕಾರ ನಮ್ಮ ಹೆಸರು ಆನಂದ್ ಅಂತ ಚೌಡದೇಹಳ್ಳಿ ಚಿಂತಾಮಣಿ ತಾಲೂಕು ಶೆಟ್ಟಿ ಗ್ರಾಮ ಪಂಚಾಯಿತಿ ಅಂಬಾಜದುರ್ಗ ಚೌಡದೆಹಳ್ಳಿಯ ಹಾಲು ಒಕ್ಕೂಟ ಸಹಕಾರ ಸಂಘದ ಚುನಾವಣೆಯು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಆಗಿದ್ದು ಒಕ್ಕೂಟದ ಕಾನೂನು ಬಾಹಿರವಾಗಿ ನಿರ್ದೇಶಕರು ಮಂಡಳಿ ಆಯ್ಕೆಯಾಗಿದ್ದು ಇವರ ಮೇಲೆ ಈಗಾಗಲೇ ಒಕ್ಕೂಟದ ಮೇಲೆ ಈ ಸದಸ್ಯರ ನಿರ್ದೇಶಕರ ಮೇಲೆ ಮತ್ತು ಆಡಳಿತ ಮಂಡಳಿಯ ಮೇಲೆ ಘನನ್ಯಾಯಾಲಯದಲ್ಲಿ ದಾವೆ ಹೋಗಿದ್ದು ಹಾಲು ಒಕ್ಕೂಟದ ಸಹಕಾರ ಸ ಕಾನೂನು ಬಾಹಿರವಾಗಿ ಆಯ್ಕೆಯಾಗಿದ್ದು ಮೂವತ್ತು ವರ್ಷಗಳಿಂದ ಇದೇ ಕಾರ್ಯದರ್ಶಿ ಹಾಗೂ ಅವರ ಇವಾಗ ಏನು ಅವರು ಈಗಾಗಲೇ ನಮ್ಮ ಗ್ರಾಮದಲ್ಲಿ ಖಾಸಗಿ ಹಾಲು ಡೈರಿಯನ್ನು ಅವರು ಮಾಡಿಸ್ತಾ ಇದ್ದು ನಮ್ಮ ಕೇ ನಮ್ಮ ಹಾಲು ಡೈರಿಗೆ ಅವರು ಹಾಲೆ ಆಗ್ತಾ ಇರಲಿಲ್ಲ ಮುಂಚೆ ಅವರು ಖಾಸಗಿ ಹಾಲು ಡೈರಿಯನ್ನು ಮಾಡ್ತಾ ಇದ್ದು ಇವಾಗ ನಮ್ಮ ಕಾನೂನು ಬಾಹಿರವಾಗಿ ಆಯ್ಕೆಯಾಗಿ ಅವರು ನಿರ್ದೇಶಕರಾಗಿ ನಮ್ಮ ಹಾಲು ಉತ್ಪಾದಕರಿಗೆ ಏನು ಸಂದೇಶವನ್ನು ನೀಡಲು ಅವರು ನಿರ್ದೇಶಕರಾಗಿದ್ದಾರೆ ಹಾಗೂ ಮೂವತ್ತು ವರ್ಷಗಳಿಂದ ಕಾರ್ಯದರ್ಶಿಯವರು ಮೂವತ್ತು ಮೂವತ್ತೈದು ವರ್ಷ ಆಗಿದೆ ಇವಾಗ ಕಾರ್ಯದರ್ಶಿಯವರು ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ದು ಯಾವುದೇ ತೊಂದರೆ ಆಗ್ತಾ ಇರಲಿಲ್ಲ ಆದರೆ ಇವಾಗ ಹತ್ತು ತಿಂಗಳಿಂದ ಅವರು ಯಾವ ದುರುದ್ದೇಶದಿಂದ ನಮ್ಮ ಕಾರ್ಯದರ್ಶಿಯ ಮೇಲೆ ಇಲಸಲ್ಲದ ಆರೋಪಗಳನ್ನು ಮಾಡಿ ನಮ್ಮ ಹಾಲು ಉತ್ಪಾದಕರಿಗೆ ಹಾಗೂ ನಮ್ಮ ಇಲ್ಲಿ ಕಾರ್ಯದರ್ಶಿಗೆ ಮಾನಸಿಕವಾಗಿ ಕಿರುಕುಳ ನೀಡುವುದು ಉದ್ದೇಶಪೂರ್ವಕವಾಗಿ ತೊಂದರೆ ತೊಂದರೆ ನೀಡುವಂತಹ ಕಾರ್ಯಕ್ಕೆ ಅವರು ಮುಂದಾಗಿದ್ದಾರೆ ಇವರು ಕೆಲವರು ನಿರ್ದೇಶಕರು ಈ ಹಾಲು ಒಕ್ಕೂಟದ ಕೆಲವರು ನಿರ್ದೇಶಕರು ಉಪಾಧ್ಯಕ್ಷರು ಉಪಾಧ್ಯಕ್ಷರು ಇವರೆಲ್ಲ ಕರೆಕ್ಟ್ ಆಗಿದ್ರು ಉಪಾಧ್ಯಕ್ಷರೇ ಅವರು ಕೆಲವರು ನಿರ್ದೇಶಕರೇ ಅವರು ಮಾತು ಕೇಳ್ತಾ ಇಲ್ಲ ಶ್ರೀರಾಮ್ ನಾವು ಹಾಲು ಇದ್ದೀವಿ ಕಾರ್ಯಕರ್ತರು ಇಲ್ಲಿ ಅಧ್ಯಕ್ಷನ ಪಕ್ಕದಾಗಿ ಇಟ್ಕೊಂಡು ಅವರು ಸಂಬಂಧಪಟ್ಟಂಗೆ ಅವ್ರದ್ದೇ ಒಂದು ಉಪಾಧ್ಯಕ್ಷರ ಸಮ್ಮುಖದಲ್ಲಿ ಇಲ್ಲಿ ಕಮಿಟಿ ನಡೆಸ್ತಾ ಇದ್ದಾರೆ ಸೆಕ್ರೆಟ್ರಿ ಸರಿಯಾಗಿಲ್ಲ ಅಂತ ಇವತ್ತು ಹೇಳ್ತಾ ಇದ್ದಾರೆ ಮೂವತ್ತು ವರ್ಷದಿಂದ ಅದೇ ಸೆಕ್ರೆಟ್ರಿ ಅವ್ರದ್ದೇ ಒಂದು ಕಮಿಟಿ ಆವತ್ತಿಂದ ಏನೂ ಪ್ರಾಬ್ಲಮ್ ಇಲ್ಲ ಇವಾಗ ಬರೀ ಹದಿಮೂರು ತಿಂಗಳಿಂದ ನಮ್ಮ ಸೆಕ್ರೆಟ್ರಿ ಸರಿ ಇಲ್ಲ ಯಾವುದು ಸರಿ ಇಲ್ಲ ವ್ಯವಹಾರ ನಡೀತಾ ಇತ್ತು ಅಂತ ಹೇಳ್ತಾ ಇದ್ದಾರಲ್ಲ ಮೊದಲು ಡಿಒ ಸೆಕ್ರೆಟ್ರಿ ಇಟ್ಟುಕೊಂಡು ಹಂಗಾದರೆ ಅವ್ಯವಹಾರ ನಡೆಸಿರ್ಬೋದು ಇವತ್ತು ಮಾತ್ರ ಯಾಕೆ ತೆಗೀತಾ ಇವಾಗ ಅವರು ನಿಮಗೆ ಸ್ಪಂದನೆ ಇಲ್ಲ ಅದಕ್ಕೋಸ್ಕರ ನೀವು ಇದು ಕ್ರಿಯೇಟ್ ಮಾಡಿದ್ದೀರ ಕಂಪ್ನಿಯೂ ಅವ್ರದ್ದೇ ಇದೇ ಕಂಪ್ ಜೆ ಡಿ ಎಸ್ ಕಂಪ್ನಿಯೇ ಇಟ್ಕೊಂಡು ಇಪ್ಪತ್ತು ವರ್ಷದಿಂದ ನೀವು ಕಂಪ್ನಿ ಇಟ್ಕೊಂಡು ಬಂದಿದ್ದೀರ ಇಪ್ಪತ್ತು ವರ್ಷದಿಂದ ನಡೆಯದ ಅವ್ಯವಹಾರ ಹದಿಮೂರು ತಿಂಗಳಿಂದ ಹೆಂಗೆ ನಡೀತಾ ಯಾರು ಯಾರವರು ಅವರು ಅವನು ಕನ್ನಡ ರಮೇಶ ಹಿಂದಿ ರಮೇಶ ಅವರು ಆರೋಪ ಇಷ್ಟು ಜನ ಹದಿನ ನಲವತ್ತೈದು ಜನ ಹಾಲಕ್ಕವರು ಇದ್ದಾರೆ ಅವರ ಸಮ್ಮುಖದಲ್ಲಿ ಏನೇ ಮಾಡಿದ್ರು ಅವ್ರ ಸಮ್ಮುಖದಲ್ಲಿ ಮಾಡಬಹುದು ಹಾಲು ಅವ್ರು ಇಲ್ದಿದ್ದು ನೀವು ಯಾವ ಇದು ನಿಮ್ಮ ಕಮಿಟಿ ಏನಕ್ಕೆ ಮಾಡಬೇಕು ನೀವು ಕಮಿಟಿ ಮಾಡಿರೋರು ಇವಾಗ ಅದರಲ್ಲಿ ಎಂಟು ಜನದಲ್ಲಿ ಕನಿಷ್ಠ ಮೂರು ಜನ ಕೂಡ ಹಾಲಾಕಿಲ್ಲ ಐದು ವರ್ಷದಲ್ಲಿ ಅದು ಅವ್ಯವಹಾರ ಅಲ್ವಾ ಇವಾಗ ಮಾಡ್ತಾ ಇರೋ ಸರಿನಾ ಅವರು ಅವರು ಇದರಲ್ಲಿ ಎಂಟು ಜನ ಇದ್ಕೊಂಡು ನಮ್ಮ ಸೆಕ್ರೆಟರಿ ಸರಿ ಇಲ್ಲ ಟೆಸ್ಟರ್ ಸರಿ ಇಲ್ಲ ನೀವು ಮಾಡ್ತಾ ಇರೋ ಇದ್ದಿದ್ದು ಸರಿ ಇಲ್ಲ ಅವ್ರು ಅವ್ರಿಗೆ ಇಷ್ಟ ಬಂದಂಗೆ ಕನ್ವನ್ ಮಾಡ್ತಾರೆ ಇಲ್ಲ ಅವ್ಯವಹಾರ ನಡೆದಿದ್ದರೆ ಲಿಖಿತವಾಗಿ ಕೊಡಲಿ ನಾವು ಕೇಳ್ತೀವಿ ಹ್ಞೂ ಸರ್ ನಮಸ್ಕಾರ ನಮ್ಮ ಹೆಸರು ಬೈರಾರೆಡ್ಡಿ ಅಂತ ನಮ್ಮ ತಂದೆ ಹೆಸರು ವೆಂಕಟಡ್ಡಿ ನಮ್ಮದು ಸದಸ್ಯರ ನಂಬರ್ ಬಂದು ಅರವತ್ತೊಂಬತ್ತಾಗಿರುತ್ತೆ ಇಂಥ ನಂಬರೆಲ್ಲ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ ಎ ಆರ್ ಆಗಿರ್ಬೋದು ಡಿ ಆರ್ ಆಗಿರ್ಬೋದು ಸಿ ಒ ಮೇಡಮ್ ಆಗಿರ್ಬೋದು ನಮ್ಮ ನಂಬರ್ ಚೆಕ್ ಮಾಡ್ಬೋದು ಬೇಕಾದರೆ ಸುಮ್ಮನೆ ವಿಲ್ಲಾಸದ ಬಂದು ಇಲ್ಲಿ ಮಾತಾಡ್ಬೋದು ಹೋಗ್ಬೋದು ಅಂತ ಹೇಳ್ತಾರೆ ಅವರು ನಮ್ಮ ನಂಬರ್ ಬೇಕಾದ್ರೆ ಚೆಕ್ ಮಾಡಿ ಇದು ಮಾಡಿ ಪ್ರೂವ್ ಮಾಡ್ಬೋದು ಮೂವತ್ತೈದು ವರ್ಷದಿಂದ ನಾವು ಇದ್ದೀವಿ ಇದುವರೆಗೂ ನಮಗೆ ಯಾವುದೋ ಅಯ್ಯೋ ಆಲ್ಬಿಲ್ ಆಗ್ಬೋದು ಕೀಡಾಗ್ಬೋದು ಇದು ಮತ್ತೆ ಬಂದು ಬೋನಸ್ ಆಗಿರ್ಬೋದು ಸಹಾಯಧನ ಆಗಿರ್ಬೋದು ಐದು ರೂಪಾಯಿ ಸಹಾಯಧನ ಆಗಿರ್ಬೋದು ಇದುವರೆಗೂ ನಮ್ಗೆ ಯಾವುದೇ ಥರದ ಮೋಸ ಆಗಿಲ್ಲ ಕಾನೂನು ರೀತಿಯಲ್ಲಿ ನಮಗೆ ಎಲ್ಲ ರೈತರಿಗೆ ಎಲ್ಲ ಸವಲತ್ತು ಗರ್ಭಧಾರಣೆ ಆಗಿರ್ಬೋದು ಪಶುಗೆ ವೈದ್ಯಕೀಯ ಆಗ್ಬೋದು ಎಲ್ಲ ನಮಗೆ ಚಿಕಿತ್ಸೆ ನೀಡ್ತಾ ಇದ್ದಾರೆ ನಮ್ಗೆ ಯಾವುದೂ ತೊಂದರೆ ಇಲ್ಲ ಇವಾಗ ಹತ್ತು ತಿಂಗಳಿಂದ ಅವರು ಹತ್ತು ತಿಂಗಳಲ್ಲಿ ರಮೇಶ್ ಅನ್ನೋರು ಯಾವುದೋ ವಿಚಾರವಾಗಿ ಪರ್ಸನಲ್ ನಮ್ಗೆ ಗೊತ್ತಿಲ್ಲ ಅದು ಇಪ್ಪತ್ತು ವರ್ಷದ ಆಡಿಟ್ ರಿಪೋರ್ಟ್ ಕೇಳಿದಾರಂತೆ ಅಂತ ಅದೇ ಕಾರ್ಯದರ್ಶನ ಅವ್ರು ಕೊಡೋಕೆ ಬರುತ್ತೋ ಬರಲ್ವೋ ನಮ್ಗೆ ಗೊತ್ತಿಲ್ಲ ಕಾನೂನು ಏನಿದ್ರು ಕಾರ್ಯದರ್ಶಿಗೆ ಗೊತ್ತಿರಬೇಕು ಜೆ ಆರ್ ಗೊತ್ತಿರ್ಬೋದು ಆರ್ ಅವ್ರಿಗೆ ಗೊತ್ತಿರ್ಬೋದು ಕೊಡೋಕೆ ಬರುತ್ತೋ ಬರೋಲ್ವ ಅನ್ನೋದು ಅವರು ಅದನ್ನು ಕೇಳಿಬಿಟ್ಟು ಇಪ್ಪತ್ತು ವರ್ಷ ಆಡಳಿತ ಯಾರು ರಮೇಶನ್ ಅವರು ಇದ್ದಾರಲ್ಲ ಅವರ ತಾಯಿ ಅವ್ರ ತಾಯಿ ಅವರ ತಮ್ಮ ರೆಡ್ಡಿ ಅವ್ರ ಐದು ವರ್ಷ ಮತ್ತೆ ಬಂದು ಅವರು ಐದು ವರ್ಷ ಅವ್ರ ಬಾವ ಅವ್ರ ಬಾಬಾ ಅವರು ಐದು ವರ್ಷ ಮಾಡಿರ್ತಾರೆ ಅವ್ರ ಬಾವ ಅಂದ್ರೆ ಲಕ್ಷ್ಮೀನಾರಾಯಣ ರೆಡ್ಡಿ ಅವ್ರ ತಾಯಿ ಆಗಿರುವ ಅವರ ಅಣ್ಣನಾದ ಮಗ ಲಕ್ಷ್ಮನಾರಾಯಣ ರೆಡ್ಡಿ ಅವರ ಐದು ವರ್ಷ ಮತ್ತೆ ಪುನಃ ಚಿಕ್ಕಬೈರ ರೆಡ್ಡಿ ಅವರೇ ಹತ್ತು ವರ್ಷ ಟೋಟಲ್ ಇಪ್ಪತ್ತು ವರ್ಷ ಅವರ ಕುಟುಂಬ ಸರಿ ಮಾಡಿರ್ತಾರೆ ಅವರದೇ ಅವರು ಆಡಿಟ್ ರಿಪೋರ್ಟ್ ಕೇಳ್ತಾರೆ ಅಲ್ಲಿ ಅವ್ಯವಹಾರ ನಡೆದಿದೆ ಅಂತ ನಮ್ಗೆ ಇವಾಗ ಮನೆ ವಿಡಿಯೋ ಮುಖಾಂತರ ಗೊತ್ತಾಗಿದೆ ಅದಕ್ಕೆ ಇವಾಗ ನಮ್ಗೆ ಸಾಬೀತ ಮಾಡಿಸ್ಬೇಕು ನೆಕ್ಸ್ಟ್ ತಿಂಗಳು ಆರನೇ ತಿಂ ಆರನೇ ತಾರೀಕು ಸಭೆ ನಡೆಯೋಷ್ಟರಲ್ಲಿ ಎ ಆರ್ ಆಗಿರ್ಬೋದು ಡಿ ಆರ್ ಆಗಿರ್ಬೋದು ಸಿ ಒ ಆಗಿರ್ಬೋದು ಡಿ ಎಮ್ ಆಗಿರ್ಬೋದು ಅವರು ಇಷ್ಟು ಜನ ಬಂದು ನಮ್ಮ ಆರನೇ ತಾರೀಕಿನ ಎಷ್ಟು ಮೀಟಿಂಗು ಈ ಸಭೆ ನಡೀತದಲ್ಲ ಅಷ್ಟರಲ್ಲಿ ಬಂದು ನಮಗೆ ಏನಾಗಿದೆಯೋ ಅವ್ಯವಹಾರ ಅದು ತಿಳಿಸಿ ಮುಂದೆ ಸಭೆ ನಡೆಸಬೇಕು ಇಲ್ಲಾಂದರೆ ಸಭೆ ನಡೆಸಿಲ್ಲ ಆರನೇ ತಾರೀಕು ಒಳಗೆ ನಮ್ಗೆ ಗೊತ್ತ ತಿಳಿಸಿಲ್ಲ ಅಂದರೆ ನಾವು ಸಭೆ ನಡೆಸೋಕ್ಕೆ ಬಿಡೋದಿಲ್ಲ ಇಷ್ಟು ಹೇಳೋಕ್ಕೆ ನಾವು ಇಷ್ಟಪಡ್ತೀವಿ ಹನ್ನೊಂದು ಲಕ್ಷ ಹದಿಮೂರು ಹನ್ನೊಂದು ಲಕ್ಷ ಹನ್ನೆರಡು ಲಕ್ಷ ದುಡ್ಡು ಇಟ್ಕೊಂಡು ಅದನ್ನು ಏನೋ ಮಾಡಿ ತೆಗಿಬೇಕು ಅನ್ನೋ ಇವಾಗ ಸೆಕ್ರೆಟರಿ ಅವ್ರಿಗೆ ಸ್ಪಂದನೆ ಕೊಡ್ತಾ ಇಲ್ಲೋಸ್ಕರ ಇವಾಗ ಸೆಕ್ರೆಟರಿ ಸರಿ ಇಲ್ಲ ಸೆಕ್ರೆಟರಿ ಅವೆಲ್ಲ ಆರೋಪ ಮಾಡ್ತಾವ್ರೆ ಇವಾಗ ಇಷ್ಟು ವರ್ಷಗಳಿಂದ ಇಲ್ದಿದ್ದ ಅವ್ಯವಹಾರ ಇವಾಗ್ಲೆ ಹೆಂಗ್ ಬಂತು ಹಂಗಾದ್ರೆ ನೀವು ಸೇರ್ಕೊಂಡು ಅವ್ಯವಹಾರ ಮಾಡಿರ್ಬೋದಲ್ಲ ಇವರ ವ್ಯವಹಾರ ಮಾಡಕ್ಕೆ ಇರೋ ಕಾರಣಕ್ಕೆ ಇವರು ಇವಾಗ ಸೆಕ್ರೆಟರಿ ಕಾರ್ಯದರ್ಶರು ಸರಿ ಇಲ್ಲ ಸದಸ್ಯರ ಅಧ್ಯಕ್ಷರೇ ಸರಿ ಇಲ್ಲ ಅಧ್ಯಕ್ಷರ ಪಕ್ಕದಲ್ಲಿ ಇಟ್ಕೊಂಡು ಸರ್ ಇವಾಗ ಯಾವ ತರ ಕಾನೂನು ಇದೆ ಅಂದ್ರೆ ಕಾರ್ಯದರ್ಶಿ ಅಧ್ಯಕ್ಷರಿಗೆ ಒಂದು ಅಜೆಂಡಾ ಇರುತ್ತೆ ಅವ್ರ ಅಜೆಂಡಾ ಬಿಟ್ಬಿಟ್ಟು ಉಪಾಧ್ಯಕ್ಷರು ಸದಸ್ಯರು ಒಂದು ಅಧ್ಯಕ್ಷ ಅವರೇ ಒಂದು ಅಜೆಂಡಾ ಇಟ್ಕೊಂಡು ಲೆಟ್ರೇಟ್ರು ಸೀಲು ಲೆಟ್ರೇಟ್ರೀಲು ಅವರೇ ಪುನಃ ಮಾಡಿ ಎಲ್ಲಿ ಬೇಕಾದ್ರೂ ಲೆಟರ್ ಹಾಕೋದು ಇದು ಮಾಡೋದು ಇದು ಕಾನೂನು ರೀತಿಯಲ್ಲಿ ಇದೆಯಾ ಯಾವ ನಮ್ಗೆ ಅವ್ರಿಗಾದ್ರೆ ತಿಂಗಳ ಮೀಟಿಂಗ್ ಹಾಕಬೇಕು ನಾವ್ ವರ್ಷವೆಲ್ಲ ಪೂರ್ತಿ ದುಡಿತಾ ಇದೀವಿ ಯಾಕೆ ನಾವು ದುಡಿದ್ರೆ ತಾನೇ ನಿಮ್ ಪ್ರಯತ್ನ ಸಂಘ ಕಮಿಟಿ ಎಲ್ಲಾ ಇರತ್ತ ನಾವ್ ದುಡಿತಾಯಿದೀವಲ್ಲಾ ಇಲ್ಲ ನೀವ್ ಯಾರಾದ್ರೂ ಐದ್ ವರ್ಷದಲ್ಲಿ ಕನಿಷ್ಠ ನೂರ್ ದಿವಸ ಹಾಲ್ ಹಾಕಿದ್ರೆ ತೋರ್ಸಿ ಆ ಹಾಲ್ ಹಾಕ್ತಿರ ಇರೋ ಅವರೆಲ್ಲಾ ಇಲ್ ಕಮಿಟಿ ಬೇಕು ಇವಾಗ ರೈ ಈಗ ನೀವ ಡೈರೆಕ್ಟರ್ ಹಾಲ್ ಹಾಕೋರು ನಮ್ ರೈತ ಹೆಂಗ್ ಗೊತ್ತ ಸಾರ್ ಈಗ ಒಳಗಡೆ ಹೋಗಬೇಕಿಲ್ಲ ನಮ್ಗೆ ಯಾರ ರೈತರಿಗೆ ಇವಾಗ ಯಾವ ಪರಿಸ್ಥಿತಿ ಎಲ್ಲ ಇದ್ದಾರಂದ್ರೆ ನಿಮ್ಗೆ ಗೊತ್ತಿರತ್ತೆ ಹಾಲಲ್ಲಿ ಕನಿಷ್ಠ ಬೆಂಬಲ ಸರಿ ಸರಿಸಮ ಬೆಲೆ ಬೇರೆ ಬೇಕಾದ್ರೆ ಹಾಲಲ್ಲಿ ಮಾತ್ರ ರೈತರಿಗೆ ಬೇರೆ ಯಾವ ಬೆಲೆ ಬೆಳೆದ್ರು ರೈತರಿಗೆ ಸರಿಯಾದ ಬೆಂಬಲ ಇಲ್ಲ ರೈತರು ಅದೇ ಹಾಲನ್ನು ಉತ್ಪಾದನೆ ಮಾಡಿ ಡೈರಿಗಾಗಿ ರೈತರ ಜೀವನ ನಡೆಸ್ತಾ ಇದ್ದಾರೆ ರೈತರಿಗೆ ತಪ್ಪು ಸಂದೇಹ ಕಳಿಸ್ಬಿಟ್ರೆ ಇದು ಅವ್ಯವಹಾರ ಅದು ಇದನ್ನ ತೋರಿಸ್ಬಿಟ್ರೆ ಅದು ಸಾಬೀತ ಪಡಿಸ್ಬೇಕು ಯಾಕಂದ್ರೆ ರೈತರು ಮತ್ತೆ ಹಾಲು ಹಾಕಲ್ಲ ನಾವು ದುಡಿದು ಹಾಲು ಹಾಕಿ ಅಧ್ಯಕ್ಷರು ಕಾರ್ಯಾಧ್ಯಕ್ಷರು ಇದನ್ನೆಲ್ಲ ದುರುಪಯೋಗ ತಿಂತ ಇದ್ದಾರೆ ಅಂದ್ಬಿಟ್ರೆ ಯಾರು ಯಾರು ಹಾಕಲ್ಲ ನಾವು ದುಡ್ದು ಅವ್ರಿಗೆ ಯಾಕೆ ಕೊಡ್ಬೇಕು ಅಂತ ಅವರು ತಪ್ಪು ಸಂದೇಶ ತಪ್ಪು ಸಂದೇಶ ಹೋಗುತ್ತೆ ಮತ್ತೆ ದೇನಿಗೆ ಹಾಳಾಕೋದಿರಲ್ಲ ಅದಕ್ಕೆ ಈ ತರ ಆಗ್ದಾರೋ ಮೋಸ ಆಗದೇ ಆಗಿರ್ಬೋದು ಡಿಆರ್ ಆಗಿರ್ಬೋದು ಸಿಒ ಆಗಿರ್ಬೋದು ಡಿ ಎಂ ಆಗಿರ್ಬೋದು ಇದರ ಬಗ್ಗೆ ಪರಿಗಣನೆ ತಗೊಂಡು ರೀತಿಯಲ್ಲಿ ಪರಿಶೀಲನೆ ನಡೆಸಿ ನಮ್ಗೆ ನೆಕ್ಸ್ಟ್ ತಿಂಗಳು ಆರನೇ ತಾರೀಕು ನೆಕ್ಸ್ಟ್ ತಿಂಗಳು ಆರನೇ ತಿಂಗಳು ಇಪ್ಪತ್ತನೇ ತಾರೀಕು ಸಭೆ ನಡೆಸಿ ನಮಗೆ ಇಲ್ಲ ಇಲ್ಲಾಂದ್ರೆ ನಮ್ಗೆ ಸಭೆ ನಡೆಸೋಕೆ ಬಿಡೋದಿಲ್ಲ ಅಧ್ಯಕ್ಷರು ಮೊನ್ನೆ ಐದನೇ ತಿಂಗಳು ಇಪ್ಪತ್ತನೇ ತಾರೀಕು ಸಭೆ ನಡೆಸಿರ್ತಾರೆ ಸಭೆ ನಡೆಯುವಾಗ ಸಭೆಯಲ್ಲಿ ಯಾವ ನಷ್ಟ ಲಭ ನಷ್ಟ ಲಾಭ ಅನ್ನೋದು ಬಿಟ್ಟು ಬೇರೆ ಪ್ರತಿ ತಿಂಗಳು ಹತ್ತು ತಿಂಗಳಿಂದ ನಡೀತಾ ಇದೆ ಹತ್ತು ತಿಂಗಳಲ್ಲಿ ಮೂರು ತಿಂಗಳು ಮಾತ್ರ ನ್ಯಾಯ ರೀತಿಯಾಗಿ ಸಭೆ ನಡೆದಿರುತ್ತೆ ಬೇರೆ ಸಭೆಯಲ್ಲಿ ಬಂದು ಹಾಜರಾಗುವಾಗ ಮಾತ್ರ ಅಜೆಂಡಾದಲ್ಲಿ ಸೈನ್ ಹಾಕಿರ್ತಾರೆ ಮಕ್ಕಳು ಯಾವುದೇ ಅಜೆಂಡಾದಲ್ಲಿ ರಿಟರ್ನ್ ಮತ್ತೆ ಸರಿಯಾದ ಸಭೆ ನಡೆದಿದೆ ಅಂತ ಸಹಿ ಮಾಡಿರಲ್ಲ ಅದೇ ಥರ ಪ್ರತಿ ತಿಂಗಳು ಯಾವುದೋ ಒಂದು ಕೃತಕ ಗರ್ಭಧಾರಣೆ ಆಗಿರ್ಬೋದು ಫ್ರೀ ಆಗಿ ಕೊಡ್ತೀವಿ ಅಂತಾರೆ ಆಗಿ ಕೊಟ್ಟಿನ ಅಂತ ಹೇಳ್ತಾರೆ ನಾವ್ ರೈತರ ಯಾರು ಫ್ರೀ ಕೇಳಿಲ್ಲ ಫ್ರೀ ಕೆಲವರು ಏನ್ ಮಾಡ್ತಾರೆ ಫ್ರೀ ಇದೆ ಅಂತಾರೆ ಕೆಲವರು ಏನ್ ಮಾಡ್ತಾರೆ ಅದು ಸಕ್ಸಸ್ ಆಗಿಲ್ಲ ಅಂದ್ರೆ ಫ್ರೀ ಮಾಡ್ಬಿಟ್ಟು ನಮಗೆ ಸೆವೆನ್ ಸರಿಯಾಗಿ ಕೊಟ್ಟಿಲ್ಲ ಅದೊಂದು ಕಿರ್ಕಿಲ್ಲ ಒಂದ್ ತಿಂಗಳಲ್ಲಿ ಇನ್ನೊಂದ್ ತಿಂಗಳಲ್ಲಿ ಸೆಕೆಟರಿ ತೆಗೆದ್ ಪುತ್ರಿ ಬೇರೆ ಅವ್ರು ಮಾಡ್ಬೇಕು ಅದೊಂದು ತಿಂಗಳ ಗಲಾಟೆ ಮತ್ತೆ ಬಂದು ಸೆಕ್ರೆಟರಿ ಸರಿ ಇಲ್ಲ ಅಂತ ಒಂದು ತಿಂಗಳಲ್ಲಿ ಗಲಾಟೆ ಮತ್ತೆ ಮನೆ ತಿಂಗಳಲ್ಲಿ ಐದನೇ ತಾರೀ ಐದನೇ ತಿಂಗಳು ಇಪ್ಪತ್ತನೇ ತಾರೀಕು ಏನ್ ಸಭೆ ನಡೆಯುವಾಗ ಬೇರೆ ಇದು ಲೆಕ್ಕ ವ್ಯವಹಾರ ಇಲ್ಲ ಬಿಟ್ರೆ ವಿಚಾರನೆ ಇರೋದಿಲ್ಲ ಕಾರಣ ಕುಲಂಕುಷವಾಗಿ ಯಾವುದೋ ಕಾರ್ಯದರ್ಶಿ ಮೇಲೆ ಗಲಾಟೆ ಅಧ್ಯಕ್ಷರೆಲ್ಲ ಇದ್ದಾರೆ ಡಿ ಎಮ್ ಇದ್ದಾರೆ ಸೂಪರ್ವೈಸರ್ ಇದ್ದಾರೆ ಅವ್ರು ಅವರೆಲ್ಲ ಇದ್ದಾರೆ ಸೂಪರ್ವೈಸರು ಡಿ ಎಂ ಅವ್ರೆ ಅವ್ರ ಮುಂದೆ ಅವ್ರ ಮುಂದೆ ಇದ್ದುಕೊಂಡು ಅವರು ಅಜೆಂಡಾ ಬರೆಯಲ್ಲ ಯಾರು ಕಾರ್ಯದರ್ಶಿ ಅಜೆಂಡಾ ಬರೀಬೇಕು ಕಾರ್ಯದರ್ಶಿ ಅವರು ಬರೆಯಲ್ಲ ಇವರು ಉಪಾಧ್ಯಕ್ಷರು ಮತ್ತೆ ಬೇರೆ ಸದಸ್ಯರು ಇರ್ತಾರಲ್ಲ ಅವರ ಪಕ್ಕದಲ್ಲಿ ಅಜೆಂಡಾ ಬರ್ಕೊಂಡು ಶಕ್ಕೆ ಕಾರ್ಯದರ್ಶಿ ನಮ್ಗೆ ಸರಿ ಇಲ್ಲ ನಾವು ಬೇರೆ ಬೇರೆ ಕಾರ್ಯದರ್ಶಿನ ತೆಗೆದುಬಿಟ್ಟು ಬೇರೆ ಕಾರ್ಯದರ್ಶಿನ ನೇಮಕ ಮಾಡ್ಕೊಂತೀವಿ ಅಂದ್ಬಿಟ್ಟು ಅಜೆಂಡಾದಲ್ಲಿ ಬರೀತಾರೆ ಅವ್ರೆ ಈ ಅಜೆಂಡಾದಲ್ಲಿ ಇರಲ್ಲ ನಾವು ರೈತರಾಗ್ತೀವಲ್ಲ ಆ ಅಜೆಂಡಾದಲ್ಲಿ ನಮ್ಗೆ ಯಾವುದೂ ಇಲ್ಲ ಅವ್ರದೇ ಸೆಪರೇಟ್ ಕಮಿಟಿ ಅವರದೇ ಸಪರೇಟ್ ಅಜೆಂಡಾ ನಮ್ಗೆ ಅಜೆಂಡಾದಲ್ಲೇ ಇಲ್ಲ ನಮ್ಗೆ ಬೇಕಾಗಿರೋ ಅಜೆಂಡಾನೇ ಇಲ್ಲ ರಮೇಶ್ ಅನ್ನ ಅವರು ತಿಂಗಳಲ್ಲಿ ಇಪ್ಪತ್ತನೇ ತಾರೀಕು ನಾಲ್ಕನೇ ತಿಂಗಳು ಇಪ್ಪತ್ತನೇ ತಾರೀಕಲ್ಲಿ ಅಜೆಂಡಾ ಇದು ಲೆಕ್ಕ ಲೆಕ್ಕ ಪರಿಶೋಧನೆ ಬುಕ್ ಇರುತ್ತಲ್ಲ ಬುಕ್ ಇಟ್ಕೊಂಡು ಹೋಗ್ತಾರೆ ಅದು ಸಮೇತ ಕೋರ್ಟ್ ಆರ್ ಕೇಸ್ ಹೋಗಿರುತ್ತೆ ಚಿತ್ತಾಂಬಿ ಗ್ರಾಮಾಂತರ ಠಾಣೆಯಲ್ಲಿ ನಮೋದನೆ ಆಗಿರುತ್ತೆ ಅದ್ರ ಬಗ್ಗೆ ಅವ್ರ ಪುರನಿಗ್ರಹ ತಗೊಳ್ಳಲ್ಲ ಇದೆಲ್ಲ ನಮ್ಗೆ ಎ ಆರ್ ಡಿಆರ್ಗೆ ಅಧಿಕಾರಕ್ಕೆ ಚೋಡೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಯಾರ ಅಧಿಕಾರಿಗಳು ನಡೀಬೇಕು ತಾನೇ ಸೊಸೈಟಿ ನಡೆಯೋದು ನಲವತ್ತೈದು ಜನ ಸಮ್ಮುಖದಲ್ಲಿ ಏನಾದ್ರೂ ಮಾಡ್ಬೇಕು ಅಂದ್ರೆ ಅವ್ರಿಗೆಲ್ಲ ತಿಳಿಸ್ಬೇಕು ಅವ್ರಿಗೆ ಏನೋ ತಿಳಿಸ್ದೇನೆ ನೀವ್ ಎಂಟು ಜನನೇ ಹೆಂಗ್ ತಗೊಳ್ತೀರಿ ಯಾವ ಕಾನೂನು ಈಗ ಅವರು ಹಾಲೆ ಹಾಕಲ್ಲೇರೈತೆ ಅಷ್ಟೇ ಅವರು ಅವ್ರು ಹಾಗೆ ಆದ್ರೂ ಎಲ್ಲ ಇವಾಗ ನಮ್ಗೆ ಕಿರುಕುಲ ಇರ್ತದೆ ರೈತರಿಗೆ ತಪ್ಪು ಸಂದೇಹ ಕೊಡ್ತಾ ಇದ್ದಾರೆ ಕಾನೂನು ರೀತಿಯಲ್ಲಿ ನಮ್ಗೆ ನಡೀಲೇಬೇಕು ಸರ್ ಇದು ನಾವು ನೆಕ್ಸ್ಟ್ ತಿಂಗಳಲ್ಲಿ ನಾವು ಸಭೆ ನಡೆಸಕ್ಕೆ ಬಿಡೋದಿಲ್ಲ ಬೇಕಾದ್ರೆ ಧರಣಿ ಮಾಡ್ತೀವಿ ಅಷ್ಟು ಸಮಯ ತಕ್ಕ ಮುಂದಿ ನಾವು ಇಲ್ಲೇ ಕೂತು ಧರಣಿ ಮಾಡ್ತೀವಿ ಅಧ್ಯಕ್ಷರ ಮೇರೆಗೆ ಯಾವ್ದು ಬರ್ದಿಲ್ಲ ಉಪಾಧ್ಯಕ್ಷರು ಒಂದು ಏಳು ಜನ ಸದಸ್ಯರ ಮೇರೆಗೆ ಅವರು ಕಾರ್ಯದರ್ಶಿ ತೆಗೆದು ಹೊಸ ಕಾರ್ಯದರ್ಶಿ ನೇಮಕ ಅಂತ ಅವರೇ ಅಜೆಂಡಾ ಅವ್ರದೇ ಸಪರೇಟ್ ಅಜೆಂಡಾ ಕಾರ್ಯದರ್ಶಿ ಅಧ್ಯಕ್ಷರ ಅಜೆಂಡಾ ಕಾರ್ಯದರ್ಶಿ ಅಧ್ಯಕ್ಷರ ಅಜೆಂಡಾ ಬರ್ದಿಲ್ಲ ಉಪಾಧ್ಯಕ್ಷರು ಸದಸ್ಯರು ಒಂದು ಆರು ಜನ ಇದ್ದಾರೆ ಉಪಾಧ್ಯಕ್ಷ ಸದಸ್ಯರು ಮುಂದಿನ ರೀತಿಯಲ್ಲಿ ಅವ್ಯವಹಾರ ನಡೆದಿದೆ ಅಂತ ಅವರೇ ಮಾವ ಆಗಿರ್ಬೋದು ಅವ್ರ ಬಾಬಾ ಆಗಿರ್ಬೋದು ಅವರೇ ಅವರೇ ಇಪ್ಪತ್ತು ವರ್ಷ ಅದ್ರಲ್ಲಿ ಯಾವ ತರ ಅವ್ಯವಹಾರ ನಡೆದಿದೆ ನಮ್ಗೆ ರೈತರಿಗೆ ತಿಳಿಬೇಕು ರೈತರಿಗೆ ನಮ್ಗೆ ತಿಳಿಬೇಕು ಅವರು ಬಂದು ಇಲ್ಲಿ ಯಾರಿಗೆ ತಪ್ಪಿಸ್ತೇನೆ ಕಾರ್ಯದರ್ಶಿ ಆಗಿರ್ಬೋದು ಅಧ್ಯಕ್ಷರಾಗಿರ್ಬೋದು ಅವ್ರು ತಕ್ಕ ಶಿಕ್ಷೆ ಆಗಬೇಕು ಅಕಸ್ಮಾತ್ ಇವಾಗ ತಪ್ಪು ಸಂದೇಶ ಕೊಟ್ಟವರಲ್ಲ ಅವರು ಕಾನೂನು ರೀತಿಯಲ್ಲಿ ಕ್ರಮ ಜರುಗಬೇಕು ನಮಗೆ ಕಾನೂನು ರೀತಿಯಲ್ಲಿ ನಡಿಬೇಕು ಅವ್ರಿಗೂ ಅಷ್ಟೇ ತಪ್ಪು ಶಿಕ್ಷೆ ಆಗಬೇಕು